1974 ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ತಿರುವು ಸಿಕ್ಕ ವರ್ಷ. ಯಾಕಂದ್ರೆ ಇದೇ ವರ್ಷದಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಸಿನಿಮಾಗಳಿಗೆ ತಾವೇ ಹಾಡಲು ಶುರು ಮಾಡಿದ್ರು. ಇದಕ್ಕೆ ನಾಂದಿ ಹಾಕಿದ್ದು ಸಂಪತ್ತಿಗೆ ಸವಾಲ್ ಸಿನಿಮಾ. ಈ ಸಿನಿಮಾ ಬಿಡುಗಡೆಯಾಗಿ ಈಗ 50 ವರ್ಷವಾಗಿದೆ. ಈ ಸುವರ್ಣ ಸಂಭ್ರಮದ ನೆನಪಿಗೂ ಈಗ 50 ವರ್ಷ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ ಎಮ್ಮೆ ಹಾಡು, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಹಾಡು ಅತ್ಯಂತ ಪಾಪ್ಯುಲರ್ ಆಗಿತ್ತು. ಎ.ವಿ. ಶೇಷಗಿರಿ ರಾವ್ ಹಾಗೂ ಎ.ಎನ್. ಮೂರ್ತಿ ಅವರು ನಿರ್ಮಿಸಿದ ಈ ಸಿನಿಮಾದ ನಿರ್ದೇಶಕರು ಎ.ವಿ. ಶೇಷಗಿರಿ ರಾವ್. ಮಂಜುಳಾ ಅವರು ಜಂಬದ ಹುಡುಗಿಯಾಗಿ ಇವತ್ತಿಗೂ ನೆನಪಿನಲ್ಲಿದ್ದಾರೆ. ಈ ಸಿನಿಮಾದ ಹಾಡುಗಳ ರೆಕಾರ್ಡಿಂಗ್ ಸಮಯದಲ್ಲಿ ಎಮ್ಮೆ ಹಾಡನ್ನ ಹಾಡಲು ಪಿ.ಬಿ. ಶ್ರೀನಿವಾಸ್ ಅವರು ಬರ್ಬೇಕಿತ್ತು. ಸ್ವತಃ ರಾಜ್ಕುಮಾರ್ ಅವರೇ ಪಿ.ಬಿ. ಶ್ರೀನಿವಾಸ್ ನನ್ನ ಶಾರೀರ ಅಂತ ಬಹಳಷ್ಟು ಬಾರಿ ಹೇಳಿದ್ರು. ಸಂಪತ್ತಿಗೆ ಸವಾಲ್ ಹಾಡುಗಳ ರೆಕಾರ್ಡಿಂಗ್ ಸಂದರ್ಭದಲ್ಲಿ ಪಿ.ಬಿ. ಶ್ರೀನಿವಾಸ್ ಅವರು ನಿಗದಿಯಾದ ದಿನದಂದು ಬರಲಿಲ್ಲ. ಆಗ ಸಂಗೀತ ನಿರ್ದೇಶಕ ಜಿ.ಕೆ. ವೆಂಕಟೇಶ್ ಅವರು ರಾಜ್ಕುಮಾರ್ ಅವರಿಗೆ ಹಾಡು ಹೇಳುವಂತೆ ಕೇಳ್ಕೊಂಡ್ರು. ಮೊದಮೊದಲು ರಾಜ್ಕುಮಾರ್ ಒಪ್ಲಿಲ್ಲ. ನಂತರ ಮಣಿದ ಅವರು ಯಾರೇ ಕೂಗಾಡಲಿ ಹಾಡನ್ನ ಹಾಡಿದ್ರು. ಈ ಹಾಡು ಎಷ್ಟು ಫೇಮಸ್ ಆಯ್ತು ಅಂದ್ರೆ ಅವತ್ತಿನಿಂದ ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಅವರೇ ತಮ್ಮ ಸಿನಿಮಾಗಳಲ್ಲಿ ಹಾಡ್ಬೇಕು ಅಂತ ಒತ್ತಾಯ ಮಾಡಿದ್ರು. ನಾಟಕ ಕಂಪನಿಯಲ್ಲಿದ್ದಾಗಲೇ ಶಾಸ್ತ್ರೀಯವಾಗಿ ಸಂಗೀತ ಕಲ್ತಿದ್ದ ಡಾಕ್ಟರ್ ರಾಜ್ಕುಮಾರ್ ಎಂಬ ಅದ್ಭುತ ಗಾಯಕ ಮತ್ತೊಮ್ಮೆ ಬೆಳಕಿಗೆ ಬಂದಿದ್ದು ಹೀಗೆ.